ನಾವು ಹದಿನೆಂಟನೇ ತಾರೀಕುವರೆಗೆ ಲಾಸ್ಟ್ ಜಿ ಪಿ ಎಸ್ ಮಾಡಲಿಕ್ಕೆ ಇದು ಮಾಡ್ತೀವಿ.
ಹದಿನೆಂಟನೇ ತಾರೀಕು ಲಾಸ್ಟ್ ಆಗಿತ್ತು. ಟೋಟಲ್ ಟಾರ್ಗೆಟ್ ಇರೋದಷ್ಟು? ಹಾ, ಅಲ್ಲ, ಈಗ ನಿಮ್ಮ ಹತ್ರ ಲೀಸ್ಟ್ ಇದೆ ಅಲ್ರಿ, ಎಷ್ಟಿದಾವೆ ಲೀಸ್ಟ್ ತರಿಸಿಪ್ಪ. ಸುಳ್ಳು ಮಾಹಿತಿ ಕೊಟ್ರೆ ನಾನು ಸುಮ್ಮನೆ ಬಿಡಲ್ಲ. ಒಂದು ತಹಸೀಲ್ದಾರ್ ಸಾಹೇಬ್ರೆ ನೋಡ್ರಿ, ಒಂಬತ್ತು ಸಾವಿರ ಮನೆಗಳು ಕೇಂದ್ರ ಸರ್ಕಾರದಿಂದ ಬಂದಿದಾವೆ. ಎರಡು ಕಾನ್ಸ್ಟಿಟ್ಯೂನ್ಸಿ ಸೇರಿದ್ರೆ ಜಾಸ್ತಿ ಆಗುತ್ತೆ, ಹದಿನಾರು ಹದಿನೇಳು ಸಾವಿರ ಆಗುತ್ತೆ. ತರಿಸಿ ಮಾಹಿತಿ ಎಷ್ಟಿದೆ ರೀ? ನಿನ್ನೆ ವಸತಿ ರಹಿತರ ಪಟ್ಟಿ ಎಷ್ಟಿದೆ? ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಿಮ್ಮಲ್ಲಿ ಫಿಂಗರ್ ಟಿಪ್ ಅಲ್ಲಿ ಇರ್ಬೇಕಿವೆಲ್ಲ. ಈ ಮನೆಗಳು ರಾಜ್ಯ ಸರ್ಕಾರದ ಒಂದು ರೂಪಾಯಿ ಇಲ್ಲ, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮನೆ ಜಿ ಪಿ ಎಸ್ ಮಾಡೋದಕ್ಕೆ ಇವರಪ್ಪನ ಪರ್ಮಿಷನ್ ನಾನು ಯಾಕೆ ತಗೊಳ್ಬೇಕು? ಇವರಿಗೆ ಸರ್ಕಾರ ವೇತನ ಕೊಡುತ್ತಾ ಇಲ್ಲ? ಕೇಂದ್ರ ಸರ್ಕಾರದಿಂದ ಬಂದಿರೋ ಮನೆಗೆ ಜಿ ಪಿ ಎಸ್ ಮಾಡೋದಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೇಳ್ತಾ ಇದ್ದಾರೆ.
ಎರಡು
ಇದಕ್ಕೆ ಈಗ ಬರೀ ಇವರು ಕೇಂದ್ರ ಸರ್ಕಾರದಿಂದ ಮಂಜೂರಾಗಿರೋ ಮನೆ ಇಡೀ ತಾಲೂಕಿಗೆ ಸೇರಿಸಿದ್ರೆ ಹದಿನೈದು ಸಾವಿರ, ಇವರು ಜಿ ಪಿ ಎಸ್ ಮಾಡಿದ್ದಾರೆ ಎರಡು ಸಾವಿರ.
ಇದು ಹೊಸದು, ಅದು ಬಿಟ್ಟು ಸರ್, ಹಳೇದು ಬಿಟ್ಟು ಈಗ ಹೊಸದು ಮಾಡಿದ್ದಾರೆ.
ಈಗ ಗೈಡ್ಲೈನ್ಸ್ ಪ್ರಕಾರ ಹದಿನೆಂಟನೇ ತಾರೀಕೊಳಗೆ ನೀವು ಜಿ ಪಿ ಎಸ್ ಮಾಡಬೇಕಿತ್ತು.
Hello hello hello.
G P S ಮಾಡುವಂತದ್ದನ್ನ ನೀವು ಬಿಟ್ರೆ ವಂಚಿತರಾಗೋರು ಯಾರು? ನಮ್ಮ ತಾಲೂಕಿನ ಬಡವರು. ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅಂದ್ರೆ ಹತ್ತು ಸಾವಿರ ಕೊಟ್ಟಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ.
ಇಲ್ಲ ಸರ್, ಅವರದ್ದು ಗೌರ್ಮೆಂಟ್ ಆ್ಯಪ್ ಕೂಡ ಇದೆ ಸರ್. ಫಲಾನುಭವಿ ಕೂಡ ಅವರು ಪಿ ಎಮ್ ಆ್ಯಪಲ್ಲಿ
ಏ ಫಲಾನುಭವಿಗೆ ಇದು ಮಾಡೋದಿದ್ರೆ ನಿಮ್ಮನ್ನ ಯಾಕ್ರಿ ಪೇಮೆಂಟ್ ಕೊಟ್ಟಿರ್ಬೇಕು? ಪಾಪ ಅವರು ಕೂಲಿ ಮಾಡುವಂತವ್ರು, ಸ್ಮಾರ್ಟ್ ಫೋನ್ ಇರೋದಿಲ್ಲ, ಅವ್ರಿಗೆ ನಾಲೆಡ್ಜ್ ಇರಲ್ಲ ಅಂತ ಹೇಳಿ ಅವ್ರು ಜಿ ಪಿ ಎಸ್ ಮಾಡ್ಕೊಳ್ಳಲ್ಲ. ನಿಮ್ಮವ್ರು ಯಾಕೆ ಯಾಕೆ ಎಷ್ಟು ಸಾರಿ ರಿವ್ಯೂ ಮಾಡಿದ್ದೀರಿ ನೀವು?
ಮಾಡಿದೀನಿ ಸರ್. ಅವರು ಪಂಚಾಯತ್ ವೈಸ್
ಪ್ರತಿ ಪಿ ಡಿ ಒಗೆ ರಿವ್ಯೂ ಮಾಡಿ ಇಷ್ಟು ಟಾರ್ಗೆಟ್ ಇದೆಯಪ್ಪ ಈ ಪಂಚಾಯತಿಗೆ, ಯಾಕೆ ಕಡಿಮೆ ಮಾಡಿದೀಯಾ ಅಂತ ಯಾಕೆ ಕೇಳಲಿಲ್ಲ ನೀವು? ಈಗ ಬರೀ ಎರಡು ಸಾವಿರ ಬಂದು ಹತ್ತರಿಂದ ಹನ್ನೆರಡು ಸಾವಿರ ವಂಚಿತರಾದ್ರು ಗುಡಿಸಲಿನಲ್ಲಿ ವಾಸ ಮಾಡೋರು. ಅದಕ್ಕೆ ಹೊಣೆ ಯಾರು?
ಎಲ್ಲರೂ ಡೈರೆಕ್ಷನ್ ಆಮೇಲೆ ಭಿತ್ತಿ ಪತ್ರ ಕೂಡ ಹಾಕಿದ್ದೀವಿ ಸರ್.
ಇದು ಒಂದು ತಪ್ಪಾಗಿದೆ. ಈಗ ಒಂದು ಒಂದು ಈಗ ಈಗ ನಾವು ತಾಲೂಕ್ ಪಂಚಾಯತಿಗೆ ಕೀ ಜಡಿತೀವಿ, ನಿಮ್ಮಿದ್ರಿಗೆ ವಿಷಯ ಹೇಳ್ತಾ ಇದ್ದೀವಿ. ಅಲ್ಲ ಸರ್, ಅಲ್ಲ ಸರ್, ನಿಮ್ಮಿದ್ರಿಗೆ ಒಂದು ಒಂದು ಏ ಯಾರು ಮಾತಾಡೋದು ಬೇಡ, ಒಂದು ಸಬ್ಮಿಷನ್ ಸರ್. ನಿಮಗೆ ಹದಿನಾರು ಸಾವಿರ ಮನೆಗಳಲ್ಲಿ ಕೇವಲ ಎರಡು ಸಾವಿರ ಮನೆ ಜಿ ಪಿ ಎಸ್ ಮಾಡಿದ್ರು, ಅದು ದುಡ್ಡಿಸ್ಕೊಂಡು. ಇನ್ನು ಹದಿನಾಲ್ಕು ಸಾವಿರ ಮನೆಗಳ ಜಿ ಪಿ ಎಸ್ ಆಗಿಲ್ಲ. ಇವರು ರಾಜ್ಯ ಸರ್ಕಾರದ ಒಂದು ರೂಪಾಯಿ ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರದ ದುಡ್ಡು. ಅದನ್ನ ಮಾಡಲಿದೆ ವಂಚಿತರಾಗಿದ್ದಾರೆ.
Housing housing
ಇದು ನಂಬರ್ ಒನ್. ಇದನ್ನ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಹಾಕಬೇಕು ಅನ್ನೋದು ಒಂದನೇ ಮನವಿ ನಿಮ್ಮದು.
housing housing report
ಎರಡನೇದು, ಸಾಹೇಬ್ರೆ ಸಾಹೇಬ್ರೆ ಹೊಸ ಸರ್ಕಾರ ಬಂದ ಮೇಲೆ ಬಸವ ಆಸ ವಸತಿ ಒಳಗೆ ಮನೆ ಮಂಜೂರಾಗಿದಾವ?
ಕೇಳುತ್ತಲ್ಲೇ
ಇಲ್ಲ. ಬಟ್ ಹಳೆಯವು ಎಷ್ಟು ಯಾವ್ಯಾವ ಸ್ಟೇಜ್ ಅಲ್ಲಿ ಬಾಕಿ ಇದಾವೆ?
ಕೆಲವೊಂದು ಅಳಗಾಡಿ ಪ್ರೆಸೆಂಟ್
ಅಲ್ಲ ಅಲ್ಲ ಇಡೀ ಇದ್ರದ್ದು ಹೇಳಿ, ಸ್ಟೇಜ್ ವೈಸ್ ಪೆಂಡಿಂಗ್ ಇರೋದು ಎಷ್ಟು, ಪೇಮೆಂಟ್ ಆಗ್ತಾ ಇರೋದು, ಪೇಮೆಂಟ್ ಪೆಂಡಿಂಗ್ ಎಷ್ಟಿದೆ
ಪೇಮೆಂಟ್ ಆಗ್ತಾ ಇದೆ ಇಲ್ಲ
ಸರಿ. ಮೂವತ್ತು ಬಸವಸ್ತಿ ಇದಾವೆ ಸರ್.
ಇಡೀ ತಾಲೂಕದ್ದು? ನಾನು ಇಡೀ ತಾಲೂಕದ್ದು ಕೇಳ್ತಾ ಇದ್ದೀನಿ. ಫೌಂಡೇಶನ್, ಪ್ಲಿಂತ್, ಲಿಂಟಲ್ಲು, ಆಮೇಲೆ ಫೈನಲ್ ಸ್ಟೇಜು, ನಾಲ್ಕು ಸ್ಟೇಜಿಗೆ ನೀವೇನ್ ದುಡ್ಡು ಕೊಡ್ತೀರಿ, ನಾಲ್ಕು ಸ್ಟೇಜ್ ದುಡ್ಡು ಈಗಲೂ ಪೆಂಡಿಂಗ್ ಇದಾವೆ. ಸರ್ಕಾರದ ದುಡ್ಡಿದೆ, ಅದು ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡಿರೋ ಮನೆಗಳು, ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡೋ ಮನೆಗಳು ಈಗ ದುಡ್ಡು ಸ್ಟೇಜ್ ವೈಸ್ ಬರ್ತಾ ಇಲ್ಲ ಅಂದ್ರೆ ಯಾಕೆ ಅಂದ್ರೆ ನೀವು ಜಿ ಪಿ ಎಸ್ ಮಾಡ್ತಾ ಇಲ್ಲ. ಸ್ಟೇಜ್ ವೈಸ್ ಒಂದ್ ಮನೆಗೆ ನಾಲ್ಕು ಜಿ ಪಿ ಎಸ್ ಆಗ್ಬೇಕಲ್ಲ, ಅದೊಂದು ರಿಪೋರ್ಟ್ ಕೊಡಿ. ಈಗ ಇದು ಇವರು ಮಾಡದೇ ಇರೋದಕ್ಕೆ ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಮೂರನೇದು, ಹೊಸ ಸರ್ಕಾರ ಬಂದ ಮೇಲೆ ರಾಯಬಾಗ್ ತಾಲೂಕಿಗೆ ಎಷ್ಟು ಮನೆ ಬಂದಿದ್ದಾವೆ
ಸರ್ಕಾರದಿಂದ?
ಸರ್ಕಾರದಿಂದ? ಬಸವ ವಸತಿಯಲ್ಲಿ ಒಂದು ಇಲ್ಲ. ಯಾಕೆ ಬಂದಿಲ್ಲ? ಅಲ್ಲಿ ರಾಜೀವ್ ಗಾಂಧಿ ನಿಗಮದಿಂದ ಪಂಚಾಯತ್ ವೈಸು ಆರ್ಡರ್ ಕೊಡ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಅವರೇ ಒಪ್ಕೊಂಡಿದ್ದಾರೆ, ಇದು ಯಾರ್ಯಾರು ಹತ್ತತ್ತು ಸಾವಿರ ಅಲ್ಲಿ ಕೊಡ್ತಾರೆ ನೇರವಾಗಿ, ಹತ್ತತ್ತು ಸಾವಿರ ಕೊಡ್ತಾ ಇರೋದಕ್ಕೆ ಅವ್ರಿಗೆ ಮಾತ್ರ ಮನೆ ಬರ್ತಾ ಇದ್ದಾವೆ ಅಂತ. ಇಲ್ಲಿ ಬಿಜೆಪಿ ಶಾಸಕರು ಇದ್ದಾರೆ ಅನ್ನೋ ಕಾರಣಕ್ಕೆ ರಾಯಬಾಗಕ್ಕೆ ಬಂದಿಲ್ಲ, ಕುಡಚಿ ಶಾಸಕರು ಪ್ರಯತ್ನ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಕುಡ್ಚಿಗೆ ಬಂದಿಲ್ಲ. ವಂಚಿತರಾಗಿರೋರು ಬಡವರಲ್ವಾ? ಅದರ ಮಧ್ಯೆ ಹಿಂದಿನ ಸರ್ಕಾರ ಮಂಜೂರು ಮಾಡಿರೋದು ಅಟ್ಲೀಸ್ಟ್ ನೀವು ದುಡ್ಡು ಬಿಡುಗಡೆ ಮಾಡಿದ್ರೆ ಅವ್ರು ಬದುಕೊಡ್ತಾರಲ್ಲ. ಹಿಂದಿನ ಸರ್ಕಾರದ ದುಡ್ಡು ನಾವು ಮಂಜೂರು ಮಾಡಿರುವಂತದ್ದು ಸ್ಟೇಜ್ ವೈಸ್ ದುಡ್ಡು ಬಿಡುಗಡೆ ಮಾಡ್ಲಿಕ್ಕೆ ಇವರು ದುಡ್ಡು ಕೊಡ್ಲಾರ್ದೆ ಜಿ ಪಿ ಎಸ್ ಮಾಡೋದಿಲ್ಲ. ಈಗ ಬರೀ ಇವರ ನಿಷ್ಕ್ರಿಯತೆಯಿಂದಾಗಿ ಹಿಂದೆ ಮಂಜೂರು ಮಾಡಿರುವಂತಹ ಒಂದು ಏಳೆಂಟು ಸಾವಿರ ಮನೆಗಳು ಈಗ ಪೆಂಡಿಂಗ್ ಇರೋದು, ಇವರು ನಂಬರ್ ಹೇಳಬೇಕು ಎಷ್ಟು ಪೆಂಡಿಂಗ್ ಇದಾವೆ, ಯಾವ್ಯಾವ ಹಂತಕ್ಕೆ ಪೆಂಡಿಂಗ್ ಇದಾವೆ ಅಂತ. ಅಷ್ಟು ಜನ ವಂಚಿತರಾದ್ರು. ಎರಡನೇದು, ಕೇಂದ್ರ ಸರ್ಕಾರದಿಂದ ಬಂದಿರೋದಕ್ಕೆ ಹದಿನೈದರಿಂದ ಹದಿನಾಲ್ಕರಿಂದ ಹದಿನೈದು ಸಾವಿರ ಕುಟುಂಬಗಳು ವಂಚಿತವಾದವು. ಎಷ್ಟಂತ ಲಂಚ ಕೊಡ್ಬೇಕ್ರಿ ಈ ಸರ್ಕಾರಕ್ಕೆ? ಬೋರ್ಡರ ಹಾಕ್ಬಿಡ್ರಪ್ಪ, ಬಡವರೊತ್ತಿಗೆ ಮಾಂಗಲ್ಯ ಒತ್ತೆ ಇಟ್ಟು ನಿಮ್ಗೆ ಮಾರಾಟ ಮಾಡಿ ಕೊಡ್ತಾರೆ, ಬೋರ್ಡ್ ಹಾಕ್ಬಿಡ್ರಿ. ಇಷ್ಟಿಷ್ಟು ದುಡ್ಡು ಕೊಟ್ರೆ ನಾವು ಕೆಲಸ ಮಾಡ್ತೀವಿ ನಮ್ಮ ಕಾರ್ಯಾಲಯದಲ್ಲಿ, ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ. ಬೋರ್ಡ್ ಹಾಕ್ಬಿಡಿ, ಮಾನ ಮರ್ಯಾದೆ ಬಿಟ್ಟು ಬೋರ್ಡ್ ಹಾಕ್ಬಿಡಿ ನೀವು.
ಹಾಗಾಗಿ ಸಾಹೇಬ್ರೆ, ಈಗ ಇದರ ವಿರುದ್ಧ ನಾವು ಬೀಗ ಜಡಿಲಿಕ್ಕೆ ಹೋಗ್ತಾ ಇದೀವಿ. ಏ ಬೀಗ ತಗೊಳ್ರಿ, ಬೀಗ ತಗೊಳ್ರಿ, ಬೀಗ ಜಡಿಲಿಕ್ಕೆ ನಾವು ಹೋಗ್ತಾ ಇದೀವಿ. ಇವ್ರ ಹತ್ರ ಫಿಂಗರ್ ಟಿಪ್ ಅಲ್ಲಿ ಉತ್ತರ ಇರ್ಬೇಕು ತಾನೆ. ಎಷ್ಟು ಮನೆಗಳು ಇದಾವೆ, ಯಾವ್ಯಾವ ಪೆಂಡಿಂಗ್ ಇದಾವೆ, ಯಾಕೆ ಇದಾಗ್ಲಿಲ್ಲ, ಜಿ ಪಿ ಎಸ್ ಯಾಕೆ ಆಗ್ಲಿಲ್ಲ. ಸೊ ಹಾಗಾಗಿ ಫಿಂಗರ್ ಟಿಪ್ ಅಲ್ಲಿ ಕೊಡಬೇಕಾಗಿರೋ ಉತ್ತರನ ಕ್ಲರ್ಕ್ ಮೇಲೆ ಡಿಪೆಂಡ್ ಇದ್ದಾರೆ. ಅಂದ್ರೆ ಎಷ್ಟು ಭ್ರಷ್ಟಾಚಾರ ನಡೀತಿರ್ಬೇಕು. ಇವ್ರು ರಿವ್ಯೂ ಮಾಡಿದ್ರೆ ಇವ್ರ ಹತ್ರ ಇರ್ತಿತ್ತು ಎಲ್ಲ ಇನ್ಫಾರ್ಮೇಶನ್. ಹಾಗಾಗಿ ಈ ಸರ್ಕಾರದಿಂದ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಐಹೊಳೆ ಸಾಹೇಬ್ರ ನೇತೃತ್ವದಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಬೇಗ ಬಂದಿದ್ರೆ ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡ್ತಿರ್ಲಿಲ್ಲ. ನೀವು ಹತ್ತು ಸಾರಿ ಫೋನ್ ಮಾಡಿದ್ದೀವಿ, ತಹಸೀಲ್ದಾರ್ ಸಾಹೇಬ್ರನ್ನ ಕರೀರಿ, ನಾವು ಮನವಿ ಕೊಡೋರಿದ್ದೀವಿ ಕರೀರಿ ಅಂತ ಹೇಳಿ. ಹತ್ತು ಸಾರಿ ಫೋನ್ ಮಾಡಿದ್ರು ಬರಲ್ಲ ಅಂದ್ರೆ ಒಂದ್ ಟೈರ್ ಆದ್ಮೇಲೆ ಮೂರು ಟೈರ್ ಸುಟ್ವಿ ನಾವು, ನೀವು ಬರೋವರೆಗೂ ಸುಡ್ಬೇಕಲ್ಲ ಅಂತೇಳಿ. ಸೊ ಇಲ್ಲ ಮಾತಾಡ್ತೀರಾ ಇಲ್ಲ ಮಾತಾಡ್ತೀರಾ? ಅದಕ್ಕೆ ಈಗ ಐಹೊಳೆ ಸಾಹೇಬ್ರು ಮಾತನಾಡ್ತಾರೆ, ಆಮೇಲೆ ತಮಗೆ ಮನವಿಯನ್ನು ಕೊಡ್ತೀವಿ. ಸೈನ್ ತಗೊಂಡಿರಿ ಸಾಹೇಬ್ರದ್ದು. ಮಾನ್ಯ ಐಹೊಳೆ ಸಾಹೇಬ್ರು ಮಾತನಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಮ್ಮ ಬಿಜೆಪಿ ಪಕ್ಷದ ರಾಜ್ಯದ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಕುರ್ಚಿಯ ಹಿಂದಿನ ಶಾಸಕರು ಸಹೋದರರಾದಂತ ಪಿ ರಾಜು ಸರ್ ಅವರೇ ಹಾಗೂ ಚಿಕ್ಕೋಡಿ ಜಿಲ್ಲೆಯ ಅಧ್ಯಕ್ಷರಾದಂತ ಸತೀಶ್ ಅಪ್ಪಾಜಿಗಳು ಅವರೇ ಹಾಗೂ ಉಪಾಧ್ಯಕ್ಷರಾದಂತ ರಾಜಶೇಖರನ ಕಣದಾಳೆ ಅವರೇ, ಪಕ್ಷದ ಮುಖಂಡರು ಮತ್ತು ಹಿಂದಿನ ಎಸ್ಕಾಂ ನಿರ್ದೇಶಕರಾದಂತ ಮಹೇಶಣ್ಣ ಬಾತೆ ಅವರೇ, ಹಿಂದಿನ ರಾಜ್ಯದ ರೈತ ಮೋರ್ಚಾ ಉಪಾಧ್ಯಕ್ಷರಾದಂತ ದುಂಡಪ್ಪನ ಬೆಳವಾಡಿ ಅವರೇ ಹಾಗೂ ಇನ್ನುಳಿದ ಎಲ್ಲ ನಮ್ಮ ಕುರ್ಚಿ ಮತ್ತು ರಾಯಬಾಗ್ ಕ್ಷೇತ್ರದ ಎಲ್ಲ ಮಂಡಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ರೈತ ಬಾಂಧವರೇ, ಯುವಕ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮನೆಗಳಲ್ಲಿ ಹಗರಣ ಮಾಡ್ತಾ ಇರೋದು ಎಲ್ಲ ಬೆಳಕಿಗೆ ಬಂದೈತಿ. ಈಗಾಗಲೇ ಆಳಂದ ಕ್ಷೇತ್ರದ ಶಾಸಕ, ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಅವರ ಹೇಳಿಕೆ ಕೊಟ್ಟಿದ್ದಾರೆ. ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಅವರು ಮತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಅಲ್ಲಿ ಮನೆಗಳನ್ನ ಮಂಜೂರು ಮಾಡಿ ಕೊಡ್ಬೇಕಂದ್ರೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟಾಗ ಮನೆ ಮಂಜೂರು ಮಾಡಿ ಕೊಡಕತ್ತಾರ ಅಂತ ನೇರವಾಗಿ ಹೇಳಿದ್ದಾರೆ. ಸತ್ಯ ಎಲ್ಲ ಹೊರಬಿದ್ದೈತೆ. ಈಗ ನಾವು ಯಾರು ರೊಕ್ಕ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಮನಿನ ಕೊಟ್ಟಿಲ್ಲ.
ಹೀಗಾಗಿ ಮತ್ತೀಗ ಕೇಂದ್ರ ಸರ್ಕಾರದ ಈಗ ಹದಿನೈದು ಹದಿನಾರು ಸಾವಿರ ಮನೆಗಳು ಬಂದರೂ ಕೂಡ ಅದನ್ನ ಎರಡು ಕ್ಷೇತ್ರಕ್ಕೆ ನಮ್ಮ ತಾಲೂಕಿನ ಅಧಿಕಾರಿಗಳು ಅದನ್ನ ಮನೆಗಳನ್ನ ಪಿ ಡಿ ಆಗ್ಲಿ ತಾಲೂಕ್ ಪಂಚಾಯತ್ ಆಗಲಿ ಅದಕ್ಕೆ ಗಮನ ಕೊಟ್ಟಿಲ್ಲ, ಅವು ಜಿ ಪಿ ಎಸ್ ಮಾಡಿಲ್ಲ. ಬರೀ ಎರಡ್ ಸಾವಿರ ಮಾಡಿದಾರು. ಈಗ ಹದಿನಾಲ್ಕು ಸಾವಿರ ಗಟ್ಟಲೆ ನಮ್ಮ ಬಡವರಿಗೆ ಅನ್ಯಾಯ ಆಗೈತಿ. ಅದಕ್ಕೆ ನಾವು ನಮ್ಮ ಬಡವರ ಸಲುವಾಗಿ ಈ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ನಾವು ತಾಲೂಕ್ ಪಂಚಾಯತಿಗೆ ಬೀಗವನ್ನು ಹಾಕಿ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೇವೆ. ಈಗಾಗಲೇ ಮನವಿಯನ್ನ ರಾಜು ಸರ್ ಅವರು, ನಾವು ತಾಲೂಕಿನ ದಂಡಾಧಿಕಾರಿ ಅಂತ ಮುಂಜೆ ಸರ್ ಅವರು ಬಂದರೆ ಅವರಿಗೆ ಮನವಿಯನ್ನು ನಾವು ಕೊಡ್ತೇವೆ. ಅದನ್ನ ತಾವು ಮುಂದಿನ ಕ್ರಮವನ್ನು ಕಳ್ಕೊಳ್ಬೇಕಂತ ನಾವು ತಹಸೀಲ್ದಾರ್ ಅವರಿಗೆ ವಿನಂತಿಯನ್ನು ಮಾಡ್ತೇವೆ.
ನೀವು ಇರ್ರಿ, ನಾವು ಇಲ್ಲಿಂದ ತಹಸೀಲ್ದಾರ್ ಕಚೇರಿಗೆ ಹೋಗ್ತೀವಿ. ಮಾಧ್ಯಮದವ್ರ ಮುಂದೆ ನೀವು ಮಾಹಿತಿಯನ್ನ ಕೊಡಿ. ಘೋಷಣೆ ಹಾಕ್ರಿ.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ತಹಸೀಲ್ದಾರ್ ಕಚೇರಿಗೆ ಬೀಗ ಜಡಿಲಿ, ತಾಲೂಕ್ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಜಡಿಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ಈಗ ತಾಲೂಕು ಪಂಚಾಯತಿಗೆ ಬೀಗವನ್ನು ಜಡಲು ಹೋಗೋದಿದೆ. ಎಲ್ಲ ಕಾರ್ಯಕರ್ತರು ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಅವರಿಗೆ